ಹಲೋ.
ಹಾ, ಹೇಳ್ರಿ.
ನಿಮ್ ಪರಿಚಯ ಮಾಡ್ಕೊಡ್ರಿ.
ನಾವು hubali pratap ಅಂತ ಹೋರಿ ಹಬ್ಬದ ಅಭಿಮಾನಿ.
ಅಂದ್ರೆ ಪ್ರಾಪರ್ ಹುಬ್ಳಿ ನಿಮ್ದು?
ಹೌದೌದು, ಪ್ರಾಪರ್ ಹುಬ್ಳಿನ.
ಹುಬ್ಳಿ ಭಾಗದಲ್ಲಿ ಹೋರಿ ಹಬ್ಬ ಆಚರಣೆ ಆಗಲ್ಲ.
ಆಗಲ್ಲ.
ಹಾ, ಅಂದ್ರೂ ಸಹ ಪ್ರತಾಪ್ ಅವರು ಹೋರಿ ಹಬ್ಬದ ಕುರಿತಾಗಿ ಸಾಕಷ್ಟು ಕ್ರೇಜ್ ಅನ್ನು ಹೊಂದಿರತಕ್ಕಂಥವ್ರು.
ಹೌದು.
ಹಾಗಾಗಿ ಸಾಕಷ್ಟು ಹೋರಿ ಹಬ್ಬದ ಅಭಿಮಾನಿಗಳೇ ಚಿರಪರಿಚಿತರಾಗಿದ್ದೀರಿ.
ಹಾ ರೀ.
ಇಂಥ ಒಂದು ಸಂದರ್ಭದಲ್ಲಿ ಹೋರಿ ಹಬ್ಬದ ನಿಯಮಗಳು ಒಂದಷ್ಟು ಬಿಗಿಯಾಗಿದ್ದಾವೆ ಮತ್ತು ಅದರಲ್ಲಿ ಒಂದಷ್ಟು ಸಮಸ್ಯೆಗಳಿದಾವೆ ಅಂತಂದು ಒಂದು ಹೋರಿ ಹಬ್ಬದ ಅಭಿಮಾನಿಗಳಿಗೆ ಹೋರಾಟಕ್ಕೆ ಒಂದು ಕರೆ ಕೊಟ್ಟಿದ್ದೀರಿ.
ಹೌದ್ರಿ.
ಅದೇನು ಎಂತು ಅಂತಂದು ಕೇಳೋಕ್ಕಿಂತ ಮುಂಚೆ ನಿಮ್ಮ ಒಂದಷ್ಟು ಹೋರಿ ಹಬ್ಬದ ಹಿನ್ನೆಲೆಯನ್ನು ನಾನು ಕೇಳ್ತಾ ಬರ್ತೇನೆ.
ಹಾ, ಹೇಳ್ರಿ.
ಪ್ರತಾಪ್ ಅವರು ಹೋರಿ ಹಬ್ಬಕ್ಕಾಗಿ ಹಬ್ಬದ ಹೋರಿಗಳನ್ನ ಏನಾದ್ರು ಕಟ್ಟಿದ್ದೀರಾ?
ನಮ್ದಿತ್ರಿ, ಅದನ್ನ ಶಿಕಾರಿಪುರಕ್ಕನ ಕೊಟ್ವಿ. ಈಗ ಶಿಕಾರಿಪುರ ವೀರಭದ್ರ ಅಂತ ಮಾಡಾಕತ್ತಲ್ರಿ ಹಬ್ಬನ.
ಹಾ. ಹ್ಮ್.
ಗಿಡ್ಡೋರಿ ಅದ್ ನಂದ ಅಲ್ಲಿಗೆ ಕೊಟ್ಟೆ ಮಾರಾಕ.
ಹಾ.
ಆದ್ರ ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದನು ಅಂದ್ರ ನಾವು ನನಗ ಹೋರಿ ಹುಚ್ಚು ಇರ್ತಿದ್ದಿಲ್ಲ.
ಹ್ಮ್.
ನಮ್ಮ ಅವ್ವಾರ್ ತವ್ರ ಮನಿ ಮುಂಡಗೋಡ.
ಮುಂಡಗೋಡ. ಹಾ.
ನಾನು ಶಾಲಿ ಕಲಿಯಾಕ ಅಂತೇಳಿ ಹಾಸ್ಟೆಲ್ದಾಗ ಅಲ್ಲಿದ್ದಂಗ.
ಹಾ.
ಅಲ್ಲೇ ನಮ್ಮ ಅಮ್ಮಾರ್ ಮನಿ ಐತಿ, ಅಂದ್ರ ನಮ್ಮ ತಾಯಿಯವ್ರ ತವ್ರ ಮನಿ.
ಹ್ಮ್.
ಮಾವಾರ್ ಮನ್ಯಾಗ ಎರಡ್ ಹಬ್ಬದ ಹೋರಿ ಇದ್ವು.
ಹ್ಮ್.
ಅಲ್ಲಿಂದ ನಮ್ಗೆ ಹೋರಿ ಹುಚ್ಚು ಹಿಡ್ದಿದ್ದು. SSLC mutton ಅಲ್ಲೇ ಕಲ್ತಿದ್ದಲ್ಲ ನಾನು. ಆ ಹೋರಿ ಹುಚ್ಚು ಹುಬ್ಳಿ ಸೇರಿಂದ ಅಂದ್ರ ನಾನ್ ದೊಡ್ಡವಾಗಿ SSLC ಮುಗಿದಿಂದ ನಾ ಹುಬ್ಳಿಗ್ ಬಂದ್ಬಿಟ್ಟೆ ನಮ್ಮೂರಿಗೆ ನಾನು.
ಹಾ. ಹ್ಮ್.
ನಮ್ಮೂರಿಗೆ ಬಂದ ತಕ್ಷಣ ಅದ ಹಬ್ಬ ಅಲ್ಲಿ ಹುಚ್ಚು ಹೋಗಂಗಿಲ್ಲಲ್ರಿ ಅದು.
ಹೌದು.
ಅದು ಹಂಗ ಕಂಟಿನ್ಯೂ ಐತಿ.
ಹ್ಮ್.
ಆ ಹುಚ್ಚು ಇದುವರೆಗೂ ನಮ್ನೇನ್ ಬಿಟ್ಟಿಲ್ಲ. ಇಲ್ಲಿಂದಾನು ನಾನು ಶಿಕಾರಿಪುರ ಮಂದಿ ದೊಡ್ಡಕೆರೆ ಹಬ್ಬಕ್ಕೂ ಬಂದಿದ್ದೆ ಬೈಕ್ ತಗೊಂಡು ಹುಬ್ಳಿಲಿಂದ.
ಹುಬ್ಳಿಯಿಂದ.
ಹೌದು.
ಹುಬ್ಳಿಯಿಂದ ಶಿಕಾರಿಪುರದ ಹೋರಿ ಹಬ್ಬಕ್ಕಾಗಿ ಬಂದಿದ್ರಿ.
ಹೌದೌದು, ಬೈಕ್ ತಗೊಂಡು.
ಈ ತರ ಕ್ರೇಜ್ ಪ್ರತಾಪ್ ಅವ್ರಿಗೆ ಮಾತ್ರ ಇದೆಯಾ ಅಥವಾ ಆ ಭಾಗದಲ್ಲಿ ಇರ್ತಕ್ಕಂಥ ಸಾಕಷ್ಟು ಯುವಕರೆಲ್ಲ ಇದೆಯಾ?
ಭಯಂಕರ ಲಕ್ಷಾಂತರ ಜನಕ್ಕೆ ಐತ್ರಿ ಅದು.
ಅಲ್ಲ ಅಲ್ಲ, ನಿಮ್ಮ ಹುಬ್ಳಿ ಭಾಗದಲ್ಲಿ.
ಹುಬ್ಳಿ ಭಾಗದಾಗನು ಬಹಳ ಜನ ಹೋರಿಗಳನ್ನ ಕಟ್ಟಾರ. ಇಲ್ಲಿ ಮಿಶ್ರಿಕೋಟೆ ಅನ್ನೋದೊಂದ್ ಐತಿ, ಬೆಡ್ದೂರು ವೀರಭದ್ರ ಅನ್ನೋದೊಂದ್ ಹೋರಿ ಐತಿ, ಮಿಶ್ರಿಕೋಟೆ ಸೂರ್ಯ ಅನ್ನೋದೊಂದ್ ಹೋರಿ ಐತಿ.
ಹ್ಮ್. ಹ್ಮ್. ಹ್ಮ್.
ಅಂದ್ರ ಇದು ನಮ್ಮ ಸುತ್ತಮುತ್ತ ಹುಬ್ಳಿ ಸುತ್ತಮುತ್ತ ಹಳ್ಳಿಗಳಿವು.
ಹ್ಮ್.
ಮತ್ತ ಹುಬ್ಳಿ ಒಳಗನ ಹುಬ್ಳಿ ಹುಲಿ ಅನ್ನೋ ಎರಡ್ ಹೋರಿ ಅದಾವ, ಒಂದು ವೈಟು ಒಂದು ಬ್ಲ್ಯಾಕ್.
ಲಾಸ್ಟ್ ಟೈಮ್ ತಮಿಳ್ನಾಡು ಜಲ್ಲಿಕಟ್ಟು ಹೋರಿ ಒಂದು ಪ್ರತಾಪ್ ಅವ್ರದ್ದು ಅಂತ ಒಂದು ಸಾಕಷ್ಟು ವೈರಲ್ ಆಗಿತ್ತು.
ಹಾ.
ಆ ಹೋರಿ ನಿಮ್ದ ಅಥವಾ ಬೇರೆ ಯಾವ್ದು?
ಇಲ್ಲ, ಹುಬ್ಳಿ ಹುಲಿ ಅರ್ದದು.
ಹುಬ್ಳಿ ಹುಲಿ ಅವ್ರದ್ದು.
ಅವ್ರು ನಮ್ಗ ಸ್ವಲ್ಪ ಪರಿಚಯ ಅಂದ್ರ ಈಗ ಹುಬ್ಳಿಯರ ಅಂದಿಂದ ನಮ್ಗ ಹೋರಿ ಹಬ್ಬದಿಂದನ ಪರಿಚಯ ಆಗ್ತಾರ ಜನ ಇಲ್ಲೇ.
ಹಾ.
ಹಿಂಗಾಗಿ ನಾವು ಅವ್ರು ಹುಬ್ಳಿ ಹುಲಿ ಅರ್ದದು ಹೋರಿ ನಮ್ದಲ್ಲ.
ಅಂದ್ರೆ ಹುಬ್ಳಿ ಭಾಗದಲ್ಲೂ ಸಹ ಹೋರಿ ಹಬ್ಬಕ್ಕೆ ಸಾಕಷ್ಟು ಹೋರಿಗಳನ್ನ ಕಟ್ಟಿದ್ದಾರೆ.
ಹೌದೌದೌದೌದು.
ಆ ಭಾಗದಲ್ಲಿ ಏನಾದ್ರು ಹೋರಿ ಹಬ್ಬ ಆಚರಣೆ ಮಾಡ್ತಕ್ಕಂತ ಒಂದಷ್ಟು ಸನ್ನಿವೇಶಗಳು ಬರ್ಬೋದಾ? ಹ್ಮ್.
ಯಾಕಂದ್ರ ಈಗ ಹುಬ್ಳಿ ಒಳಗ್ ಹೆಂಗಿದಾರಪ್ಪ ಅಂತಂದ್ರ ಹಾವೇರಿ ಭಾಗದವ್ರ ಆಲ್ಮೋಸ್ಟ್ ಆಲ್ ಬಂದ್ ಇಲ್ಲಿ ಉಳ್ಕೊಂಡಿರೋಂತ ವ್ಯಕ್ತಿಗಳ ಹಬ್ಬಕ್ಕ ಕ್ರೇಜ್ ಇರೋದು.
ಹಾ.
ಗೊತ್ತಾತ್ರೆ?
ಹ್ಮ್.
ಆ ಭಾಗದಿಂದ ಬಂದವ್ರಿಗೆ ಮಾತ್ರ ಇಲ್ಲಿ ಹೋರಿ ಹುಚ್ಚಿರೋದು, ಇಲ್ಲಿಯರ್ಗೆ ಸ್ವತಃ ಇಲ್ಲ ಅದು ಹುಚ್ಚು.
ಈ ಪ್ರಶ್ನೆ ಯಾಕೆ ಹೇಳಿದೆ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಗದಗದ ಸೈಡ್ ಅಲ್ಲಿ ಒಂದಷ್ಟು ಯುವಕರು ಹೋರಿ ಹಬ್ಬ ಆಚರಣೆ ಮಾಡೋಕೆ ಉತ್ಸಾಹ ತೋರಿದ್ರು.
ಹೌದೌದೌದು. ಯಾಕಪ್ಪ ಅಂತಂದ್ರ ಈ ನಮ್ಮ ಕೃಷ್ಣಾಪುರ ಸ್ವಾಮಿ ಅವರು ಗೊತ್ತಿರ್ ಇರ್ಬೋದು ನಿಮಗ.
ಹ್ಮ್.
ಅವರು ಆ ಭಾಗದಿಂದ ಅತ್ತಾಗ ಒಂದ್ ಹಬ್ಬ ಮಾಡಿದ್ರು ಗದಗ್ ಸೈಡ್ ಭಾಗದಾಗ.
ಹ್ಮ್. ಹ್ಮ್.
ಈ ಲಕ್ಷ್ಮೇಶ್ವರ ಅಲ್ಲಿ ಎಲ್ಲಾ ಈ ಕೃಷ್ಣಾಪುರ ಅಲ್ಲೇ ಇರೋದ್ರಿ ಅದ ಸವಣೂರ್ ಭಾಗ ಒಳಗ.
ಹ್ಮ್.
ಹಬ್ಬ ನಡೆಯೋ ಹೊತ್ನ್ಯಾಗ ಅದೇನೋ ಒಂದ್ ಹೋರಿ ಹಬ್ಬ ಅಂತ ಅತ್ತಾಗಿನ ಜನ ನೋಡಾಕ್ ಬಂದಾಗ, ಅಂದ್ರ ಹೋರಿ ಹುಚ್ಚು ಅಂತಂದ್ರ ಇದು ಹೋರಿ ಹಬ್ಬಕ್ಕ ಅಷ್ಟ ಸೀಮಿತವಾಗಿರಂಗಿಲ್ಲ. ಯಾಕಂದ್ರ ಚಕಡಿಯವರು ಇರ್ತಾರ, ಚಕಡಿ ಹೊಡಿಯವ್ರು ಇರ್ತಾರ, ಚಕಡಿ ಪ್ರೇಮಿಗಳು ಇರ್ತಾರ.
ಹಾ. ಹ್ಮ್.
ಹೋರಿ ಅಂದ್ರ ಹಟ್ಟಿ ಹಬ್ಬ ಕಷ್ಟ ಅಂತಲ್ಲ. ಈಗ ಅದೇನಾಗೈತಿ, ಚಕಡಿ ಪ್ರೇಮಿಗಳು ಇದೇನಪ್ಪಾ ಇದು ಒಂದ್ ಟೈಪ್ ಬ್ಯಾರೇನ ಐತಲ್ಲ ಇದು, ಈ ಟೈಪ್ ಎಲ್ಲಾ ಆಚರಣೆ ಮಾಡ್ತಾರ ಅಂತೇಳಿ ಅವ್ರ ತಳಿ ಒಳಗ್ ಬಂದು ಗದಗ್ ಡಿಸ್ಟಿಕ್ನ್ಯಾಗ ಹಳ್ಳಿಗೆ ಅಲ್ಲಲ್ಲೇ ಹೋರಿ ಒಬ್ಬರು ಹುಚ್ಚು ಹಾಕೊಂಡು ಹೋರಿ ಕಟ್ಟ್ಯಾರ.
ಹ್ಮ್. ಹ್ಮ್.
ಅಲ್ಲಿ ಏನ್ ಹಟ್ಟಿ ಹಬ್ಬ ಆಯೋಜಕರು ಮತ್ತ ಆ ಹೋರಿ ಮಾಲೀಕರ ಮ್ಯಾಗ ಕೇಸ್ ಹಾಕ್ಯಾರ.
ಹಾ.
ಹೌದ್ರಾ?
ಹಾ.
ಈಗ ಹಂಗಂತೇಳಿ ಈಗ ಅದ ಘಟನೆ ಆಕ್ಕವು, ಸಹಜ ಸಾವು ಎಲ್ಲಾದ್ರೂ ಆಕ್ಕವು.
ಹ್ಮ್.
ಒಂದ್ ವಿಚಾರ ಹೇಳ್ತೀನಿ, ಇವ್ರು ಎಲ್ಲದಕ್ಕೂ ಪರ್ಮಿಷನ್ ಕೊಡ್ತಾರ.
ಹ್ಮ್.
ರೇಸ್ ಕೋರ್ಸ್ ಬೆಂಗಳೂರು, ಹೌದ್ರಾ?
ಹ್ಮ್. ಹ್ಮ್. ಹ್ಮ್.
ಪರ್ಮಿಷನ್ ಐತೆ.
ಹ್ಮ್.
ಇದಕ್ಕ ಸುಪ್ರೀಂ ಕೋರ್ಟ್ ಇಂದಾನು ಆರ್ಡರ್ ಐತಿ. ತಮಿಳ್ನಾಡು ಒಳಗ ಹೋರಾಟ ಮಾಡಿ ಕಂಬಳ, ಹೋರಿ ಹಬ್ಬ, ಗಾಡಾ ರೈಸು, ಜಲ್ಲಿಕಟ್ಟು ಇವಿಷ್ಟಕ್ಕೂ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿ ಪರ್ಮಿಷನ್ ಕೊಟ್ಟೈತಿ.
ಹ್ಮ್. ಹಾ.
ಇದನ್ನ ಯಾರು ಪ್ರಶ್ನೆ ಮಾಡುವಂತಿಲ್ಲ ಅಂತೇಳಿ.
ಹಾ.
ಆದ್ರ ಅದಕ್ಕ ರೂಲ್ಸ್ ರೆಗ್ಯುಲೇಷನ್ಸ್ ಇದಾವು, ಇಲ್ಲ ಅನ್ನಕತ್ತಿಲ್ಲ ನಾನು.
ಹ್ಮ್.
ಆದ್ರ ಇವರು ಭಯಂಕರ ರೂಲ್ಸ್ ರೈತರ ಮ್ಯಾಗ ಹಾಕಾಕತ್ತಾರ.
ಅಲ್ಲಿಗೆ ಹಬ್ಬಕ್ಕೆ ಹೋರಿಗಳೆಲ್ಲ ಬಂದದ್ದು, ಒಂದು ಹೋರಿ ಬಸ್ ಸ್ಟ್ಯಾಂಡ್ ವರೆಗೆ ಹೋಯ್ತು.
ಹೌದು,
ಆ ಹೋರಿ ಏನಾಯ್ತು ಅದು?
ಅದು ಅವರು ಬರ್ತಾ ಇದಾರ, ಇದು ಹೋಗ್ತಾ ಐತಿ. ಅವ್ರಿಗೆ ಸ್ವಲ್ಪ ಡ್ಯಾಶ್ ಹೊಡೆದಂಗ ಅವರು ಸಿಮೆಂಟಿಗೆ ಬಿದ್ದು, ಅದು ವಯಸ್ಸಾದ ಮನುಷ್ಯ ಅವರು, ಅವ್ರು ತೀರ್ಕೊಂಡ್ರು.
ಹ್ಮ್. ಹ್ಮ್. ಅಂದ್ರೆ
ಅದನ್ನೇ ಇವರು ಇಲ್ಲಿ ಹೋರಿ ಹಬ್ಬದ ಆಯೋಜಕರ ಮ್ಯಾಗ ಕೇಸ್ ಹಾಕಿರೋದು.
ನಿಮಗೊಂದು ಅಂಕಿಅಂಶ ಗೊತ್ತಿಲ್ಲ ಅನಿಸ್ತತಿ ಪ್ರತಾಪ್ ಅವ್ರೆ.
ಹೇಳ್ರಿ.
ಪ್ರತಿ ವರ್ಷ 6 ಲಕ್ಷಕ್ಕಿಂತ ಹೆಚ್ಚು ಜನರು ಆಕ್ಸಿಡೆಂಟ್ ಇಂದ ಸಾವು ಹೊಂದ್ತಾ ಇದ್ದಾರೆ ಭಾರತದಲ್ಲಿ.
ನಾವು ಈಗ ಪ್ರಶ್ನೆ ಮಾಡ್ಬೇಕಂತಿರೋದನ್ನೇ ಇದನ್ನ ಜಿಲ್ಲಾಧಿಕಾರಿ ಅವ್ರಿಗೆ.
ಪ್ರತಿ ವರ್ಷ ಈ ಎಣ್ಣೆ
ಈಗ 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 2ನೇ ತಾರೀಕಿಗೆ ನಾವು ಮೀಟಿಂಗ್ ಇಟ್ಟಿದೀವಲ್ಲ, ಒಂದ್ಸಾರಿ ನೀವು ಬಂದು ಹೋಗ್ಬೇಕು.
ಎರಡನೇ ತಾರೀಕಿಗೆ ಖಂಡಿತ ಬರೋಣಂತೆ.
ರವಿವಾರ.
ಪ್ರತಿ ವರ್ಷ ನಾವು ತಿಂತಕ್ಕಂಥ ಆಹಾರದ ಎಣ್ಣೆಯಲ್ಲಿ ಇರ್ತಕ್ಕಂಥ ಕೊಲೆಸ್ಟ್ರಾಲ್ ನಿಂದಾಗಿ ಸುಮಾರು 8 ಲಕ್ಷಕ್ಕಿಂತ ಹೆಚ್ಚು ಜನ ಸಾವನ್ನಪ್ತಾ ಇದ್ದಾರೆ ಹಾರ್ಟ್ ಅಟ್ಯಾಕ್ ಅನ್ನೋ ಕಾರಣಕ್ಕಾಗಿ.
ಹೌದು
ನಾವು ಸೇವನೆ ಮಾಡ್ತಕ್ಕಂಥ ಮದ್ಯಪಾನ ಮತ್ತು ತಂಬಾಕು ಸೇವನೆಯಿಂದ ಸುಮಾರು 2.5ರಿಂದ 3 ಲಕ್ಷ ಜನ ಪ್ರತಿ ವರ್ಷ ಸಾವನ್ನಪ್ತಾ ಇದ್ದಾರೆ. ಹೈಯೆಸ್ಟ್ ಸಾವನ್ನಪ್ತಾ ಇರ್ತಕ್ಕಂಥದ್ದು ನಾವು ಊಟಕ್ಕೆ ಅಂತ ಬಳಸ್ತಕ್ಕಂಥ ಅಡಿಗೆ ಎಣ್ಣೆಯಿಂದಾಗಿ, ಮತ್ತೆ ಎರಡನೇದಾಗಿ ವಾಹನ ಅಪಘಾತದಿಂದಾಗಿ.
ಹೌದು ಹೌದು, ಅದನ್ನೆಲ್ಲಾ ಪ್ರಶ್ನೆ ಮಾಡಂಗಿಲ್ರಿ.
ಅಲ್ಲೆಲ್ಲ ಟ್ಯಾಕ್ಸ್,
ಅದನ್ನೆಲ್ಲಾ ಪ್ರಶ್ನೆ ಮಾಡಕ್ ಹೋದ್ರ ನಮ್ ಮ್ಯಾಗ ಕೇಸ್ ಬರ್ತಾವ ಮತ್ತ. ಹೋರಿ ಹಬ್ಬದ ವಿಚಾರ ಅವ್ರದ್ದೇನಪ್ಪಾ ಈಗ ನೋಡ್ರಿ, ಮದ್ಯಪಾನದಿಂದ ಸಾವಾಕ್ಕವು ನಿಜ ಹೌದಾ?
ಅವಕ್ಕೆಲ್ಲ ಟ್ಯಾಕ್ಸ್. ಹಾ.
ಗುಟ್ಕಾದಿಂದ ಸಾವಾಕ್ಕವು ನಿಜ ಹೌದಾ? ತಂಬಾಕದಿಂದ ಸಾವಾಕ್ಕವು ನಿಜ ಹೌದಾ?
ಹಾ.
ಈ ವಾಹನ ಚಲಾನೆಯಿಂದನೂ ಸಾವಾಕ್ಕವು ನಿಜ ಹೌದಾ?
ಹೌದು.
ಇವೆಲ್ಲಾ ಸರ್ಕಾರಕ್ಕ ಲಾಭ ತಂದು ಕೊಡವು ಹೌದಾ?
ಹ್ಮ್. ಹೌದು.
ಇದ್ರಲಿಂದ ಎಲ್ಲದಕ್ಕೂ ಸರ್ಕಾರಕ್ಕ ಲಾಭ ಐತಿ.
ಹ್ಮ್.
ಹೋರಿ ಹಬ್ಬದಿಂದ ಏನೈತ್ರಿ, ರೈತರದಿಂದ ಏನೈತಿ?
ಅಂದ್ರೆ ನಾವು ಹೋರಿ ಹಬ್ಬದವ್ರು ನಿಮಗೆ ಟ್ಯಾಕ್ಸ್ ಕಟ್ಟಿದ್ರೆ ಎಷ್ಟ್ ಜನ ಆದ್ರೂ ಕೊಲ್ಬೋದು ಅಂತಂದ.
ಮತ್ತ ಅದೇ ರೀತಿ ಇದು ಐತಿ. ಈಗ ನಾವು ಪರ್ಮಿಷನ್ ತಗೋರಿ, ಅದನ್ ಮಾಡ್ರಿ, 108 ರೂಲ್ಸ್ ಮಾಡಿ ಇದನ್ ಮಾಡಿದ್ರ ಈಗ ನಾವು ಅದೆಲ್ಲಾ ಬಿಟ್ಟು ಈಗ ಟ್ಯಾಕ್ಸ್ ಕಟ್ಟಿದ್ರ ಮತ್ತೆ ಎದಕ್ಕಾದ್ರೂ ಪರ್ಮಿಷನ್ ಕೊಡ್ತಾರಲ್ರಿ ಸರ್ಕಾರದವ್ರು. ಈಗ ಕೊಟ್ಟಿಲ್ರಿ ಹಂಗಾರ ಮದ್ಯಪಾನ ತಂಬಾಕು ಎಲ್ಲಕ್ಕೂನು. ಏನು ಈಗ ಜನ ಹೆಂಗ್ರಿಪ್ಪ ಅಂತಂದ್ರ ಮಾತಾಡೋರ್ ಇಲ್ಲ ಅನ್ನತ್ಲೇನ ಮೈ ಮ್ಯಾಗ ಬರ್ತಾರ.
ಹ್ಮ್.
ನಾವ್ ಮಾತಾಡ್ತೀವಿ ಅಂದಾಗನ ಅವ್ರು ಸರ್ಕೊಂತಾರ. ಈಗ ಅದ್ರ ಸಂಬಂಧನ ನಾವು ಎಲ್ಲಾ ಈಗ ನೋಡ್ರಿ, ರೈತ ಮುಖಂಡರಿಗೆ ತಿಳಿಸೇವಿ ಹಾವೇರಿ, ನಮ್ಮ ಯಾವ್ಯಾವ ಸಂಘಟನೆಗಳು ಇದಾವಲ್ಲ ಕನ್ನಡ ಪರ ಹೋರಾಟ ಸಂಘಟನೆಗಳು, ಅವ್ರಿಗೆ ತಿಳಿಸೇವಿ, ಲಾಯರ್ ಸಂಘಕ್ಕೆ ತಿಳಿಸೇವಿ.
ಹ್ಮ್. ಹ್ಮ್.
ಈಗ ನೀವು ಒಂದಿಟ್ಟು ಬಂದು ಇದ್ರ ಬಗ್ಗೆ ಧ್ವನಿ ಎತ್ತಿದ್ರಿ ಅಂತಂದ್ರ ಭಯಂಕರ ಚಲೋ ಆಕೈತಿ. ಒಂದ್ ಯೂಟ್ಯೂಬ್ ವಿಡಿಯೋ ಮಾಡಿ ಹಾಕಿದ್ರಿಪ್ಪ ಅಂದ್ರ ನಮ್ ಹೋರಿ ಹಬ್ಬಕ್ಕೆ ಎಷ್ಟೋ ಸಹಾಯ ಆಕೈತಿ. ನೀವು ಬರ್ರಿ, ನಿಮಗ್ ತಿಳಿದಿದ್ದನ್ನ ನೀವು ಹೇಳ್ರಿ.
ಖಂಡಿತ.
ಈಗ ನಾವು ಹೋರಿ ಹಬ್ಬ ನಿಲ್ಲಿಸ್ಬಿಟ್ವಿ ಸಡನ್ಲಿ ಅಂತಂದ್ರ ಎಲ್ಲಾ ಹೋರಿ ಮಾರ್ತಾರ, ಟ್ರ್ಯಾಕ್ಟರ್ ತಗೊಂತಾರ, ಆರಾಮ್ ಕಮ್ತ ಮಾಡ್ಕೊಂತಾರ.
ಹೌದು.
ದನ ಅನ್ನೋದು ನಿಮ್ಗ್ ಗೊತ್ತು, ನಮ್ ದೇಶೀಯ ತಳಿ ಹೆಂಗ್ ಅದಾವು ಏನು ಅಂತೇಳಿ.
ಹ್ಮ್.
ಆ ತಳಿನ ಎಲ್ಲಾ ಮುಗ್ದೋಗ್ಬಿಡ್ತೈತಿ.
ಈ ಕೆಲವರು ಒಂದಷ್ಟು ಅನಾಹುತದ ವಿಡಿಯೋಗಳನ್ನಾಗಿರ್ಬೋದು, ಈ ತರ ಅಹಿತಕರ ಘಟನೆ ನಡೆದಿರ್ತಕ್ಕಂಥ ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತಕ್ಕಂಥವ್ರಿಗೆ ಖಡಕ್ಕಾಗಿ ಒಂದೆರಡು ಮಾತು ಹೇಳ್ಬಿಡ್ರಿ.
ಫಸ್ಟ್ ಅವ್ರಿಗೆ ಚಪ್ಪಲ್ ತಗೊಂಡ್ ಹೊಡಿಬೇಕಾಗಿರೋದು, ಫಸ್ಟ್ ಅದೇ ಮಾಡ್ಬೇಕಾಗಿರೋದು. ಯಾಕಪ್ಪ ಅಂತಂದ್ರ ತಮ್ಮ ಹೋರಿ ವರ್ಚಸ್ಸನ್ ತೋರ್ಸಾಕ್ ಹೋಗಿ ಹೋರಿ ಹಬ್ಬನ ಹಾಳ್ ಮಾಡ್ತಾ ಇರೋರೇ ಅವ್ರು.
ಹ್ಮ್. ಹಾ.
ಈ ಸರ್ಕಾರದವ್ರು ಕಂಬಳಕ್ಕ ದುಡ್ಡು ಕೊಟ್ಟಂಗ ನಮ್ಮ ಹೋರಿ ಹಬ್ಬಕ್ಕ ಯಾವ್ದಕ್ಕೂ ಕಾರಣಕ್ಕೂ ಜನಪದ ಕ್ರೀಡೆ ಅಂತೇಳಿ ದುಡ್ಡು ಕೊಟ್ಟಿಲ್ಲ ಇದುವರೆಗೂ. ಹೌದ್ರೆ?
ಈ ಏನ್ ನಾಳೆ ಏನಾದ್ರು ನೀವು ಹಾವೇರಿ ಒಂದು ಪ್ರತಿಭಟನೆ ಸಂದರ್ಭದಲ್ಲಿ ಹೋರಿ ಹಬ್ಬಕ್ಕೆ ಹೋರಿ ಹಬ್ಬ ಅಭಿವೃದ್ಧಿ ನಿಗಮ ಮಂಡಳಿ ಅಂತ ಏನಾದ್ರು ಮಾಡಕ್ ಸಾಧ್ಯ ಐತೆ ಅಂತ ಅದ್ರ ಬಗ್ಗೆ ಒಂದಷ್ಟು ಹೋರಾಟ ಮಾಡ್ಬೇಕಾಗುತ್ತೆ.
ಹ್ಮ್. ಹೌದು ಹೌದು ಹೌದು, ಇದನ್ ಮಾಡ್ಲೇಬೇಕು ನಾವು. ನಮ್ಮ ಈಗ ಒಂದ್ ವಿಚಾರ ಹೇಳ್ತೀನಿ, ಹೋರಿ ಹಬ್ಬ ನಿಲ್ಸಾಕತ್ತಾರ ಅಂದಾಗ ಅಷ್ಟ ನಮ್ಮ ಹೋರಿ ಮಾಲಕರಿಗೆ ನೆನಪಾಕೇತಿ.
ಹ್ಮ್.
ಉಳದ್ ಟೈಮ್ದಾಗ ಎಲ್ಲಾ ಹಂಗ ಜೈ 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 ಅನ್ಕೊಂತ ಹೋಗಿರ್ತೈತಿ.
ಹ್ಮ್. ಹಾ.
ಇದಕ್ಕೊಂದು ಏನ್ರ ಗಟ್ಟಿ ಕಾರಣದಿಂದ ಇದನ್ನ ಮಾಡ್ಬೇಕು ಅಂತೇಳಿ.
ಅಲ್ಲ, ಯಾವನ್ ಬಂದ್ರು ನಿಲ್ಸಕ್ ಸಾಧ್ಯ ಇಲ್ಲ ಹೋರಿ ಹಬ್ಬನ.
ಹೌದೌದೌದೌದೌದು.
ನಿಲ್ಸಲ್ಲ ಅವರು.
ಹಾ.
ಮತ್ತೆ ಅದ್ರ ಅಭಿವೃದ್ಧಿ ಬಗ್ಗೆನೂ ಯಾವನು ಶ್ರಮಿಸಲ್ಲ.
ಹೌದು. <laughs> ನೀವೇನಂದ್ರೆಲ್ಲ ನೂರಕ್ ನೂರ್ ಇದು. ಯಾರು ಇದನ್ನ ನಿಲ್ಸಾಕ್ನು ಆಗಲ್ಲ, ಇದ್ರ ಅಭಿವೃದ್ಧಿ ಮಾಡೋರು ಯಾರು ಇಲ್ಲ ಅಷ್ಟ.
ಹಾ. ಹಾ, ಹೌದು.
ಈಗ ನಾವು 2ನೇ ತಾರೀಕಿಗೆ ಎಲ್ಲಾ ಹೋರಿ ಮಾಲೀಕರನ್ನು ಹಿಡಿದುಗಾರನು ಎಲ್ಲಾರನು ಕರ್ದೇವಿ ಮೀಟಿಂಗಿಗೆ.
ಹ್ಮ್.
ಆ ಒಂದ್ ಮೀಟಿಂಗ್ ಆದ ತಕ್ಷಣ ಮತ್ತೊಂದು ದಿವಸ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಸ್ಟ್ರೈಕ್ ಹೋಗ್ಬೇಕು ಅನ್ನೋದು ವಿಚಾರ ಐತಿ.
ಹ್ಮ್.
ನಮ್ಮ ಎಲ್ಲಾ ಹೋರಿಗಳನ್ನು ತಗೊಂಡು ಈಗ ನಾವು ಮತ್ತ ಅವನ್ನ ಇಟ್ಕೊಂಡು ಉಪಯೋಗ ಆಗಂಗಿಲ್ಲ.
ಹ್ಮ್.
ಏನ್ ಮಾಡ್ತೀರಿ ಅವ್ನ್ ತಗೊಂಡು? ಹಬ್ಬನೇ ನಡಿಲಿಲ್ಲ, ರೂಲ್ಸ್ ರೆಗ್ಯುಲೇಷನ್ಸ್ ಇವ್ರು ಇಷ್ಟ ಹಾಕೊಂಡ ಹಾಕಾಕತ್ತಾರ, ನಾವ್ ಅವ್ನ್ ತಗೊಂಡ್ ಏನ್ ಮಾಡನ್ರಿ? ಅಲ್ಲೇ ಜಿಲ್ಲಾಧಿಕಾರಿ ಅವ್ರ ಅವರೇ ಮೇಸ್ಕೊಂತ ಅಲ್ಲೇ ಇರ್ಲಿ ಅಂತೇಳಿ ಅವ್ರ ಬಾಗಲ್ದಾಗ ಹೋಗಿ ಕಟ್ಟಿ ಪೆಂಡಿ ಹುಲ್ ಹಾಕಿ ಬರ್ತೇವಿ.
ಅಲ್ಲ, ಇದನ್ನ ಖಂಡಿತವಾಗ್ಲೂ ಮಾಡ್ತೀರಾ ನೀವು?
100ಕ್ಕೆ 100 ರೀ. ನಾವ್ ಇದನ್ನೆಲ್ಲಾ ಮಾತಾಡ್ಕೊಂಡಿದೀವಿ. ಅದ್ರ ಸಂಬಂಧನ ಎಲ್ಲಾ ಹೋರಿ ಮಾಲೀಕರು ನಾವು ಈಗ ಮೀಟಿಂಗ್ ಕರ್ದಿರೋದು 2ನೇ ತಾರೀಕಿಗೆ. ನೀವು ಬರ್ರಿ, ನಿಮ್ಗೆ ಗೊತ್ತಾಕೇತಲ್ಲೇ.
ಅಲ್ರಿ, ನೀವ್ ಹಂಗ ಹೋಗಿ ಕಟ್ಟಿದ್ರ ಹಬ್ಬದ ಹೋರಿಗಳು ಅವು ಹುಲಿ ಇದ್ದಂಗ ಇರ್ತಾವ.
ಅವ್ರು ಕಟ್ಬೇಕಲ್ರಿ, ಅವ್ರು ಮಾಡ್ಬೇಕಲ್ಲ, ಗೊತ್ತಾಗ್ಬೇಕು ಜನಕ್ಕ ನಾವ್ ಏನ್ ಮಾಡ್ತೀವಪ್ಪ ಏನಿಲ್ಲ ಅಂತೇಳಿ.
ಅವ್ರ ಅವಕ್ ನೀರ್ ಕುಡ್ಸಬೇಕಾರ ಅವ್ರ ಕಡೆ ಯಾವನಾರ ಅನಾಹುತಕ್ಕೆ ಇಡಾದ್ರ ಮತ್ತ್ ಏನ್ ಮಾಡಕ್ ಆಕತ್ರಿ ಇವ್ರು? ಅವಕ್ ಅವು ಹುಲಿ ಇದ್ದಂಗ ಇರ್ತಾವ, ನಾಗರಾವ್ ಇದ್ದಂಗ ಹಬ್ಬದ ಹೋರಿ ಅಂದ್ರ.
ಹಬ್ಬದವ್ರಿ ಬಗ್ಗೆ ನಿಮ್ಗ್ ಗೊತ್ತೈತಿ, ಯಾರಿಗೂ ಗೊತ್ತಿಲ್ಲ ಅನ್ನಲ್ಲ. ಹಾವೇರಿ ಭಾಗದವ್ರಿಗೆ ಅಂತ 100ಕ್ಕೆ 100 ಗೊತ್ತಿರ್ತೈತಿ. ಯಾರಿಗೂ ಬ್ಯಾಡಾದ ಎತ್ತುಗಳನ್ನ ನಾವ್ ತಗೊಂಡ್ ಬಂದ್ ಹಬ್ಬ ಮಾಡೋದು ಒಂದ್
ಇವ್ರು ಇಡೀ ಜಿಲ್ಲಾ ಪೊಲೀಸರು ಕರ್ಸಿದ್ರು ನಾಲ್ಕು ಹೋರಿ ತರ್ಬಕ್ ಆಗಂಗಿಲ್ಲ ಇವ್ರು.
ಆಗಂಗಿಲ್ಲ. ನಾವೇನ್ ಅವ್ರ ಕೈಯಾಗ ಹಗ್ಗ ಕೊಟ್ಟು ಸುಮ್ನೆ ನಿಂತ್ ಬಿಡೋರ್ ನಾವು, ಹಿಡ್ಕೊರಿಪ್ಪ ಇದನ್ನ ಅಂತೇಳಿ.
ಹ್ಮ್ ಹ್ಮ್
ನಾವೇನ್ರ ಅಲ್ಲಿ ಹೋಗಿ ಗೌಜಿ ಗದ್ದಲದಾಗ ಏನ್ರ ಹೋರಿ ಬಿಟ್ವಿ ಅಂತ ತಿಳಿರಿ, ಏನ್ ಆಗಂಗಿಲ್ರಿ. ಅವ್ರು ನನ್ಗನ್ಸಿದ ಮಟ್ಟಿಗೆ ದೂರದಿಂದ ಏನ್ರ ಚಾಕು ಪಾಕು ತಗೊಂಡು ಹಗ್ಗ ಕೊಯ್ಬೋದು. ಆದ್ರ ಒಂದ ಹಗ್ಗದ ಮ್ಯಾಗ ಕಟ್ಟಿದ್ರ ಆ ಹಗ್ಗನು ಮುಟ್ಟಾಕ್ ಕೊಡಂಗಿಲ್ಲ ಹೋರಿ.
ಹ್ಮ್ ಹ್ಮ್
ಅಲ್ಲೇ ಇರೋದ ಅದು. ಅವ್ರೇನ್ ಹುಲ್ ಹಾಕ್ತಾರೋ ಏನ್ ನೀರ್ ಕುಡಿಸ್ತಾರೋ ಏನ್ ಏನ್ ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ ವಿಚಾರ.
ಹ್ಮ್
ಹೋರಿ ಹಬ್ಬ ಬೆಳಿಲಿ, ಹೋರಿ ಹಬ್ಬ ಉಳಿಲಿ.
ಹ್ಮ್.
ನಿಮ್ಗೂ ಬಸವಣ್ಣ ಒಳ್ಳೇದ್ ಮಾಡ್ಲಿ. 2ನೇ ತಾರೀಕಿಗೆ ಮೀಟಿಂಗ್ ಬರ್ರಿ, ಈ ಒಂದ್ ಹಬ್ಬನ ಚಾಲನೆ ಮಾಡನ್ರಿ. ಏನೋ ಒಂದ್ ಬಸವಣ್ಣನ ಕಸರತ್ತು ರೈತರ ನಿಯತ್ತು ಅಂತೇಳಿ ಮಾಡಿ ಒಟ್ಟ ರೈತರಿಗೆ ಅನುಕೂಲ ಆಗಂತದ್ ಮಾಡ್ಕೊಡನ್ರಿ ಅಷ್ಟ.